ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. ದಯವಿಟ್ಟು ನೀವೆಲ್ಲರೂ Pujari stories YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಂದುವರಿಸುತ್ತೇನೆ. ಇವತ್ತಿನ ವಿಡಿಯೋ ಭಾರತ ಮತ್ತು england ತಂಡಗಳ ನಡುವೆ ನಡೆಯುತ್ತಿರುವ ಐದು ಪಂದ್ಯಗಳ test ಸರಣಿಯ ಕುರಿತಾಗಿದೆ. ಎಸ್ ಹೌದು, ಈಗಾಗಲೇ ಮೂರು test ಪಂದ್ಯಗಳು ಮುಕ್ತಾಯಗೊಂಡಿವೆ. ಮೂರು test ಪಂದ್ಯಗಳಲ್ಲಿ ಮೊದಲನೇ test ಪಂದ್ಯವು england ಭಾರತದ ವಿರುದ್ಧ ಐದು ವಿಕೆಟ್ಗಳಿಂದ ಭರ್ಜರಿಯಾದ ಗೆಲುವನ್ನು ಕಂಡಿತು. ಎಸ್ ಹೌದು, ಎರಡನೇ test ಪಂದ್ಯವನ್ನು ಭಾರತವು england ವಿರುದ್ಧ ಮುನ್ನೂರ ಮೂವತ್ತಾರು ರನ್ಗಳ ಅಂತರದಲ್ಲಿ ಭರ್ಜರಿಯಾದ ಗೆಲುವನ್ನು ಕಂಡಿತು ಭಾರತ ತಂಡವು. ಮೂರನೇ test ಪಂದ್ಯದಲ್ಲಿ england ತಂಡವು ಇಪ್ಪತ್ತೆರಡು ರನ್ಗಳಿಂದ ರೋಚಕವಾದ ಗೆಲುವನ್ನು ಕಂಡಿತು, ಅದು ಭಾರತ ತಂಡದ ವಿರುದ್ಧ. ಹೀಗಾಗಿ ಐದು ಪಂದ್ಯಗಳ test ಸರಣಿಯಲ್ಲಿ england ತಂಡವು ಈಗಾಗಲೇ ಎರಡು ಮೈನಸ್ ಒಂದರ ಮುನ್ನಡೆ ಪಡೆದುಕೊಂಡಿದೆ. ಹಾಗಾದರೆ ನಾಲ್ಕನೇ test ಪಂದ್ಯವು ಯಾವ ತಂಡ ಗೆಲ್ಲಲಿದೆ ಎಂಬುದನ್ನು ಈ ಪಂದ್ಯದಲ್ಲಿ ನಾವು ಕಾದು ನೋಡೋಣ. england ಪ್ರವಾಸವನ್ನು ಕೈಗೊಂಡಿರುವ ಭಾರತ ತಂಡವು ಐದು ಪಂದ್ಯಗಳ test ಸರಣಿಯನ್ನು ಆಡುತ್ತಿದೆ. ನಾಲ್ಕನೇ ಪಂದ್ಯವು ಮ್ಯಾಂಚೆಸ್ಟರ್ನ ಎಮಿರೇಟ್ಸ್ ಓಲ್ಡ್ ಟ್ರಾಫರ್ಡ್ನಲ್ಲಿ ನಡೆಯಲಿದೆ. ಈ ಪಂದ್ಯವು ಭಾರತವು ಗೆದ್ದುಕೊಂಡರೆ ಐದು ಪಂದ್ಯಗಳ ಸರಣಿಯಲ್ಲಿ ಎರಡು ಮೈನಸ್ ಎರಡರ ಸಮಬಲದೊಂದಿಗೆ ಐದನೇ ಪಂದ್ಯವು ಸೆಣಸಾಡಬೇಕಾಗುತ್ತದೆ ಭಾರತ ಮತ್ತು england ತಂಡಗಳು. ಈ ಪಂದ್ಯದಲ್ಲಿ ಭಾರತದ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಸುಧಾರಣೆಯಾಗಬೇಕಿದೆ. ಎಸ್ ಹೌದು, ಲಾರ್ಡ್ಸ್ನಲ್ಲಿ ನಡೆದ ಪಂದ್ಯದಲ್ಲಿ ಬ್ಯಾಟ್ಸ್ಮನ್ಗಳು ಅಲ್ಪ ಮೊತ್ತದ ಗುರಿಯನ್ನು ಬೆನ್ನು ಹತ್ತುವಲ್ಲಿ ಎಡವಿತು. ಎಸ್ ಹೌದು, ಬ್ಯಾಟ್ಸ್ಮನ್ಗಳು ಅಲ್ಪ ಮೊತ್ತಕ್ಕೆ ಔಟ್ ಆಗಿದ್ದರಿಂದ ಗೆಲ್ಲಬೇಕಿದ್ದ ಪಂದ್ಯದಲ್ಲಿ ಸೋಲನ್ನು ಕಂಡಿತು ಭಾರತ ತಂಡವು. ಲಾರ್ಡ್ಸ್ನಲ್ಲಿ ಮಾಡಿದ ತಪ್ಪಿಗೆ ಭಾರತವು ತುಂಬಾ ಬೆಲೆ ತೆತ್ತಿದೆ. ಎಸ್ ಹೌದು, ಆ ಮುಖಾಂತರ ಸೋಲನ್ನು ಕಂಡಿತು. ಆದರೆ ಆ ತಪ್ಪನ್ನು ಈ ಪಂದ್ಯದಲ್ಲಿ ಮಾಡುವುದಿಲ್ಲ ಎಂದು shubmangill ಅವರು ಹೇಳಿದ್ದಾರೆ. ಈ ಪಂದ್ಯದಲ್ಲಿ ಕರುಣ್ ನಾಯರ್ ಅವರ ಬದಲಿಗೆ ಸಾಯಿ ಸುದರ್ಶನ್ ಅವರು ಆಡಬಹುದು. ಕಾರಣ ಸತತ ವೈಫಲ್ಯದಿಂದ ಹೊರಬರದೇ ಇರುವುದು ಕರುಣ್ ನಾಯರ್ ಅವರ ದುರದೃಷ್ಟವಾಗಿದೆ. ಎಸ್ ಮ್ಯಾಂಚೆಸ್ಟರ್ನ ಪಂದ್ಯದಲ್ಲಿ ಕರುಣ್ ನಾಯರ್ ಮತ್ತು ರಿಷಬ್ ಪಂತ್ ಅವರು ಆಡುವುದು ಅನುಮಾನವಾಗಿದೆ. ರಿಷಬ್ ಪಂತ್ ಅವರಿಗೆ ಗಾಯವಾಗಿದೆ. ಕರುಣ್ ನಾಯರ್ ಅವರ ಸತತ ವೈಫಲ್ಯದಿಂದ ಈ ಪಂದ್ಯದಲ್ಲಿ ಸ್ಥಾನವನ್ನು ಪಡೆಯಲು ಸಾಧ್ಯವಾಗದೇ ಇರಬಹುದು. england ತಂಡವು ಈಗಾಗಲೇ ಪ್ಲೇಯಿಂಗ್ ಇಲೆವೆನ್ ಅನ್ನು ಘೋಷಣೆ ಮಾಡಿದೆ. ಎಸ್ ಹೌದು, ಟಾಸ್ ಆಗುವುದಕ್ಕಿಂತ ಮುಂಚೆನೆ england ತಂಡವು ಒಂದು ದಿನದ ಮುಂಚೆಯೇ ಪ್ಲೇಯಿಂಗ್ ಇಲೆವೆನ್ ಅನ್ನು ಘೋಷಣೆ ಮಾಡಿದೆ. ಎಸ್ ಹೌದು, england ತಂಡವು ಹೇಗೆ ಇರಲಿದೆ ಎಂಬುದನ್ನು ನಾವು ಇವಾಗ ತಿಳಿದುಕೊಳ್ಳೋಣ. ಈ ಪಂದ್ಯದಲ್ಲಿ ಶೋಯಬ್ ಬಶೀರ್ ಅವರು ಆಡುವುದಿಲ್ಲ. ಅವರಿಗೆ ಗಾಯವಾದ ಕಾರಣ ಅವರ ಬದಲಿಗೆ ಲಿಯಮ್ ಡಾವ್ಸನ್ ಅವರು ಆಡಲಿದ್ದಾರೆ. ಎಸ್ ಹೌದು, england ಪ್ಲೇಯಿಂಗ್ ಇಲೆವೆನ್ ಹೀಗಿದೆ: Zak Crawley, Ben Duckett, Ollie Pope, Joe Root, Harry Brook, Ben Stokes, Jamie Smith, Liam Dawson, Chris Woakes, Brydon Carse ಮತ್ತು ಜೋಫ್ರಾ ಆರ್ಚರ್. ಎಸ್ ಹೌದು, england ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಒಂದು ಬದಲಾವಣೆಯಾಗಿದೆ. ಶೋಯಬ್ ಬಶೀರ್ ಅವರ ಬದಲಿಗೆ ಲಿಯಮ್ ಡಾವ್ಸನ್ ಅವರು ಅವಕಾಶವನ್ನು ಪಡೆದಿದ್ದಾರೆ. ಕಾರಣ ಶೋಯಬ್ ಬಶೀರ್ ಅವರಿಗೆ ಗಾಯವಾಗಿದೆ. ಈ ಕಾರಣದಿಂದಾಗಿ ಮ್ಯಾಂಚೆಸ್ಟರ್ ಪಂದ್ಯದಿಂದ ಶೋಯಬ್ ಬಶೀರ್ ಅವರು ಹಿಂದೆ ಸರಿದಿದ್ದಾರೆ. ಮ್ಯಾಂಚೆಸ್ಟರ್ನ ಪಂದ್ಯದಲ್ಲಿ ಭಾರತ ತಂಡವು ಗೆಲ್ಲಬೇಕಾದರೆ ಯಶಸ್ವಿ ಜೈಸ್ವಾಲ್, ಕೆಎಲ್ ರಾಹುಲ್, ಕರುಣ್ ನಾಯರ್, shubmangill, Rishabh Pant, Sai Sudarshan, Ravindra Jadeja ಮತ್ತು ವಾಷಿಂಗ್ಟನ್ ಸುಂದರ್ ಅವರು ಬ್ಯಾಟಿಂಗ್ನಲ್ಲಿ ಮಿಂಚಬೇಕಾಗಿದೆ. ಬ್ಯಾಟಿಂಗ್ನಲ್ಲಿ ಅತ್ಯದ್ಭುತ ಜೊತೆಯಾಟ ಬರಬೇಕಿದೆ. ಹೀಗಿದ್ದರೆ ಮಾತ್ರ ಮ್ಯಾಂಚೆಸ್ಟರ್ ಪಂದ್ಯದಲ್ಲಿ ಭಾರತ ತಂಡವು ಗೆಲ್ಲಲಿದೆ. ಬೌಲಿಂಗ್ನಲ್ಲಿ ಜಸ್ಪ್ರೀತ್ ಬುಮ್ರಾ ಮತ್ತು ಮೊಹಮ್ಮದ್ ಸಿರಾಜ್ ಅವರು ಮಿಂಚಬೇಕಿದೆ. ಭಾರತದ ಬೌಲರ್ಗಳು ಅದ್ಭುತವಾದ ಪ್ರದರ್ಶನವನ್ನು ನೀಡಬೇಕಾಗಿದೆ ಈ ಪಂದ್ಯದಲ್ಲಿ ಭಾರತ ತಂಡವು ಗೆಲ್ಲಬೇಕಾದರೆ. ಎಸ್, england ಸರಣಿಗೆ ಹರ್ಷದೀಪ್ ಅವರ ಬದಲಾಗಿ ಅನ್ಶುಲ್ ಕಂಬೋಜ್ ಅವರು ಕಂಬ್ಯಾಕ್ ಮಾಡಿದ್ದಾರೆ. ಎಸ್ ಹೌದು, ಆದರೆ ಹರ್ಷದೀಪ್ ಸಿಂಗ್ ಅವರಿಗೆ ಗಾಯವಾದ ಕಾರಣ ಅನ್ಶುಲ್ ಕಂಬೋಜ್ ಅವರ ಅವರ ಸ್ಥಾನಕ್ಕೆ ಬಂದಿದ್ದಾರೆ. ಎಸ್ ಹೌದು, ಹಾಗಾದರೆ ಅನ್ಶುಲ್ ಕಂಬೋಜ್ ಅವರು ಈ ಪಂದ್ಯದ ಮೂಲಕ test ಕೆರಿಯರ್ ಆರಂಭಿಸಲಿದ್ದಾರೆ ಎಂಬುದನ್ನು ಕಾದು ನೋಡೋಣ. ಎಸ್ ಹೌದು, ಮ್ಯಾಂಚೆಸ್ಟರ್ ಪಂದ್ಯದ ವಿಶೇಷವೇನೆಂದರೆ ಭಾರತ ತಂಡವು ಮೂವತ್ತು ವರ್ಷಗಳ ನಂತರ ಈ ಗ್ರೌಂಡ್ನಲ್ಲಿ ಭಾರತ ತಂಡವು ಮತ್ತೆ ಕಣಕ್ಕೆ ಇಳಿಯಲಿದೆ. ಮೂವತ್ತು ವರ್ಷಗಳ ಹಿಂದೆ ಭಾರತದ ಮಾಜಿ ಆಟಗಾರ ಸಚಿನ್ ತೆಂಡೂಲ್ಕರ್ ಅವರು ಈ ಗ್ರೌಂಡ್ನಲ್ಲಿ ಶತಕವನ್ನು ಸಿಡಿಸಿದರು. ಈ ಮ್ಯಾಂಚೆಸ್ಟರ್ ಪಂದ್ಯದಲ್ಲಿ ಕೇಂದ್ರ ಬಿಂದುವಾಗಿರುವುದು ನಾಯಕ shubmangill ಅವರ ಬ್ಯಾಟಿಂಗ್ ಮತ್ತು ಜಸ್ಪ್ರೀತ್ ಬುಮ್ರಾ ಅವರ ಬೌಲಿಂಗ್ ಹೇಗಿರಲಿ ಎಂಬುದು ಅಭಿಮಾನಿಗಳ ಕುತೂಹಲವಾಗಿದೆ. ಎಸ್ ಹೌದು, ಅಂದಾಜು ಪ್ಲೇಯಿಂಗ್ ಇಲೆವೆನ್ ಭಾರತ ತಂಡವು ಹೀಗೆ ಇರಲಿದೆ. ಅದು ನಾಲ್ಕನೇ ಪಂದ್ಯದಲ್ಲಿ ಯಶಸ್ವಿ ಜೈಸ್ವಾಲ್, ಕೆಎಲ್ ರಾಹುಲ್, ಸಾಯಿ ಸುದರ್ಶನ್, shubmangill ನಾಯಕ, ರಿಷಬ್ ಪಂತ್, ರವೀಂದ್ರ ಜಡೇಜಾ, ವಾಷಿಂಗ್ಟನ್ ಸುಂದರ್, ಜಸ್ಪ್ರೀತ್ ಬುಮ್ರಾ, ಮೊಹಮ್ಮದ್ ಸಿರಾಜ್, ಅನ್ಶುಲ್ ಕಂಬೋಜ್. ಇದು ಭಾರತ ತಂಡವು ನಾಲ್ಕನೇ test ಪಂದ್ಯದಲ್ಲಿ ಕಣಕ್ಕೆ ಇಳಿಯಬಹುದಾದ ತಂಡವಾಗಿದೆ. ಆದರೆ ಭಾರತ ತಂಡವು ಪ್ಲೇಯಿಂಗ್ ಇಲೆವೆನ್ ಅನ್ನು ಟಾಸ್ ವೇಳೆ ಅಧಿಕೃತವಾಗಿ ಘೋಷಣೆ ಮಾಡಲಿದೆ. ಹಾಗಾದರೆ ನಾಲ್ಕನೇ test ಪಂದ್ಯದಲ್ಲಿ ಯಾವ ಆಟಗಾರರು ಸ್ಥಾನವನ್ನು ಪಡೆಯಲಿದ್ದಾರೆ ಎಂಬುದನ್ನು ನಾವು ಕಾದು ನೋಡೋಣ. ಎಸ್, ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.